ಭಾವನಾ ಬೆಳಗೇರಿ, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯಾ ನೀನು? ಹೆಣ್ಣು ತಾನೇ. ನಿಮ್ಮಪ್ಪ ಕುಡಿದು ಕುಡಿದು ಅಲ್ಲಿ ಮಾನಸ ಆಸ್ಪತ್ರೆಯಲ್ಲಿ ಬೀದಿ ನಾಯಿ ತರ ಬಿದ್ದ. ಪಬ್ಲಿಕ್ ಟಿವಿ ರಂಗಣ ಮಂಗಣನ ಬಗ್ಗೆನೇ ಮಾತಾಡ್ಬೇಕು ನಾನು. ಲೇ ಉಮಾಪತಿ, ಐತಿ ನಿನಗ ಚಪಾತಿ ಆಗೋಗ್ತೀಯ. ಒಟ್ಟಿಗೆ ಏನೋ ತಿಂತೀರಾ ನೀವು? ಅನ್ನ ತಿಂತೀರಾ ಏನ ಸಗಣಿ ತಿಂತೀರಾ? ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಡಿ ಬಾಸ್ ಅಭಿಮಾನಿ ಶಂಭು ಅಂತ ಮಾತಾಡ್ತಾ ಇದ್ದೀನಿ, ಹಾವೇರಿ ಅಂತ, ಅಗಡಿ ಗ್ರಾಮ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಲೈವ್ ವಿಡಿಯೋ ಬಂದಿರೋ ಉದ್ದೇಶಪ್ಪ ಏನಪ್ಪ ಅಂತಂದರೆ, ಭಾವನಾ ಬೆಳಗೇರಿ, ರವಿ ಬೆಳಗೇರಿ ಅವರ ಮಗಳು, ಶ್ರೀನಗರ ಕಿಟ್ಟಿ ಅವರ ಮಿಸ್ಸಸ್ಸು, ಅವ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಆ ಯಮ್ಮ ಹುಚ್ಚನಾಯಿ ಥರ ಕಚ್ಚದವ್ರ ಗತಿ ಆಡ್ತಾ ಇದ್ದಾಳೆ. ಅವರಪ್ಪ ಕುಡ್ದು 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 ಮಾನಸ ಆಸ್ಪತ್ರೆಯಲ್ಲಿ ಕುಡ್ದು ಕುಡ್ದು ಬಿದ್ದ. ದರ್ಶನ್ ಹಂಗೆ ಹೆಂಡತಿ ಕೊಡ್ತೀನಿ ಹಂಗೆ ಹಿಂಗೆ ಅಂತಂದು ಬರೀ ದುನಿಯಾ ವಿಜಯ್ ಹೆಂಡತಿಯರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕುಡ್ದು ಕುಡ್ದು ಒಂದಿನ ಮಾನಸ ಆಸ್ಪತ್ರೆಯಲ್ಲಿ ಕುಡ್ದು ಹೆಣವಾಗಿ ಬೀದಿ ನಾಯಿಯಾಗಿ ಸತ್ತ. ಬಟ್ ಇವಾಗ ಅವ್ರ ಮಗಳು ಬಂದಿದ್ದಾಳೆ. ಹಾಂ, ಬರೇ ಏನು ಬಾಸ್, ಬೇರೆ ಯಾರು ಕೊಲೆನೇ ಮಾಡಿಲ್ಲ ಅನ್ನಂಗೆ. ಏನ ರೇಣುಕಾಸ್ವಾಮಿ ನಿನಗೇನು ಇದು ಆಗ್ಬೇಕಾ, ಏನು ಆಗ್ಬೇಕು? ಅವನೇನು ಭಗತ್ ಸಿಂಗು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆ ಥರ ಏನಾರ ಕಾಣ್ತಾ ಇದ್ದಾನ ಅವನಲ್ಲಿ? ಎಷ್ಟು ಜನ ಮೆಸೇಜ್ ಮಾಡಿದ ನಾವು ಫೇಕ್ ಅಕೌಂಟ್ ಇಟ್ಕೊಂಡು. ಬಟ್ ಇಷ್ಟು ಹೇಳ್ತಾ ಇದ್ದೀನಿ, ಸರಿ ಇರಲ್ಲ. ನೀನು ಬರ್ತೀಯಾ? ಬಾ, ಎದುರುಗಡೆ ಬಾ, ಮಾತಾಡೋಣ ಬಾ, ಕೂರಿಸ್ತಾನೆ ನಮ್ಮ ಹಾವೇರಿಗೆ ಬಾ, ಬಾ ಕೂರಿಸ್ತಾನೆ ಕರ್ಕೊಂಡು. ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯಾ ನನಗೆ ಉತ್ತರ ಕೊಡು. ಆಮೇಲೆ ನೀ ಬಾಸ್ ಬಗ್ಗೆ ಅವ್ರು ನಿರಪರಾಧಿನ ಅಪರಾಧಿ ಅಂತ ಆಮೇಲೆ ಮಾತಾಡೋಣ ಅಂತ. ನಿನಗೆ ನಾನು ಮೆಸೇಜ್ ಮಾಡಿದರೆ ಸುಮ್ಮನೆ ಇರ್ತೀಯಾ ನೀನು? ಹೇಳೆ ನೋಡೋಣ. ನಮ್ಮ ಬಾಸ್ ಬಗ್ಗೆ ಏನಕ್ಕೆ ಮಾತಾಡ್ತಿದ್ಯಾ ನೀನು? ಬಾಸ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅವನು ಇವನು ದರ್ಶನ್ನು ಅವನು ಇವನು ಅಂತ ಮಾತಾಡ್ತಾ ಇದ್ದಾಳೆ. ಹಾಂ, ನಮ್ಮ ಬಾಸ್ಗೋಸ್ಕರ ಜೀವ ಬೇಕಾದ್ರೂ ಕೊಡ್ತೀನಿ ನಾನು, ತಿಳ್ಕ. ಭಾವನಾ ಅಂದರೆ ಇಬ್ಬರು ಇದ್ದಾರೆ. ಒಂದು ನಮ್ಮ ಬಾಸ್ ಪರವಾಗಿ ಮಾತಾಡಿದರೆ, ಅದೇ ನಮ್ಮ ಭಗವಾನ್ ಫಿಲಮ್ ಹೀರೋಯಿನಿ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದಲ್ಲ. ಇಲ್ಲಿಗೆ ಮರ್ಯಾದೆ ಕೊಟ್ಟು ನಿಲ್ಲಿಸಿದ್ರೆ ಪರವಾಗಿಲ್ಲ. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಮಾತಾಡ್ತೀರ ಮಾತಾಡ್ತೀರ ಅಂತ ತಡ್ಕೊಂಡಿದ್ದೆ. ಎಲ್ಲರೂ ಕ್ಷಮೆ ಮಾಡ್ಬೇಕು ನನ್ನ ಬಾಸ್ ಅಭಿಮಾನಿಗಳು, ನನಗೆ ತಡ್ಕೊಳಕ್ಕಾಗಲಿಲ್ಲ. ಆ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರು ಮಾತಾಡ್ತಾ ಇದ್ದೀರೋ, ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ ಬಾಸ್ ಬರ್ತಾರೆ, ರಿಲೀಸ್ ಆಗಿ ಬರ್ತಾರೆ. ಬಂದ ಮೇಲೆ ಮಾತಾಡಲಿ, ಅವಾಗ ನಿಮ್ಮ ಅಪ್ಪ ಹುಟ್ಟಿದಾರಂತ ನಾನು ಹೇಳ್ತೀನಿ. ಇವು ಚಂಗ್ಲ ಬುದ್ಧಿ ಬಿಡ್ಬೇಕು ನೀವು. ಚಂಗ್ಲ ಬುದ್ಧಿ ಅಂತಾರೆ ಇವಕ್ಕೆಲ್ಲ. ಚಂಗ್ಲ ಬುದ್ಧಿ ಮಾತಾಡೋದಲ್ಲ. ಹಾಗೆ ಮೀಡಿಯಾದವ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ಹೇಳ್ಕೊಂಡು TRP ತಗೊಂತ ಇದ್ದೀರಲ್ಲ, ಭಾವನಾ ಬೆಳಗೆರೆ, ನಿನಗೆ ಹೇಳ್ತಾ ಇದ್ದೀನಿ, ನೀನು ಹೆಣ್ಮಗು ತಾನೆ, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದೀಯಮ್ಮ ನೀನು? ನೇಹ ಹಿರೇಮಠ ಅವರ ಕೊಲೆ ಆತ, ಅವಾಗ ಎಲ್ಲಿ ಹೋಗಿದ್ದೆ ನಿಂದ ದರ್ಪ? ಅವಾಗ ಎಲ್ಲಿ ಹೋಗಿದ್ದೆ ನೀನು?
ಹೇಳು, ಅವಾಗ ಎಲ್ಲಿ ಹೋಗಿದ್ದೆ ನೀನು ಭಾವನಾ? ನಿನಗೆ ಹೇಳ್ತಾ ಇರೋದು, ನೀನು ನನಗೆ ಅಕ್ಕನ ಸಮ ಇದೆಯಾ, ಬಟ್ ಆದರೂ ನೀನು ಮರ್ಯಾದೆ ಕೊಡ್ತಾ ಇಲ್ಲ. ನಾನು ಬರೀ ಬಾಸ್ ಹೆಸರು ಹೇಳ್ಕೊಂಡು ಬಂದು ಇವಾಗ ಕಿತ್ತು ಮೀಡಿಯಾ ಮೈಕ್ ಸಿಕ್ಕಿದೆ, ಕ್ಯಾಮ್ರಾ ಸಿಕ್ಕಿದೆ ಅಂತ ಕಿತ್ತು ಗುಡ್ಡೆ ಆಗ್ತಾ ಇದೆಯಲ್ಲ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದ್ಯಾ ನೀನು ಹೇಳಿ ನೋಡೋಣ. ಹಾಂ, ಒಟ್ಟಿಗೆ ಏನೋ ತಿಂತೀರಾ ನೀವು? ಅನ್ನ ತಿಂತೀರಾ ಏನೋ ಸಗಣಿ ತಿಂತೀರಾ? ಫಸ್ಟ್ ಈ ನೀನು ಏನಕ್ಕೆ ಬಾಸ್ ಬಗ್ಗೆ ಮಾತಾಡ್ತಿದ್ಯಾ? ಒಟ್ಟಿಗೆ ಅನ್ನ ತಿಂತೀಯ, ಏನು ತಿಂತೀಯಾ ನೀನು? ಭಾವನಾ, ನಿನಗೆ ಹೇಳ್ತಾ ಇರೋದು, ಭಾವನಾ ಬೆಳಗೇರೆ ನಿನಗೆ ಹೇಳ್ತಾ ಇರೋದು, ಒಟ್ಟಿಗೆ ಅನ್ನನೇ ತಿಂತೀಯ ತಾನೇ? ಸಗಣಿ ಏನು ತಿನ್ನಲ್ಲಲ್ಲ ನೀನು? ತೊಟ್ಟು ಇಲ್ಲೇ ಇಡ್ತೀಯ, ಬೇರೆ ಕಡೆ ಏನಾರ ಇಡ್ತೀಯಾ? ಹಾಂ, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯಾ ನೀನು? ಹೆಣ್ಣು ತಾನೇ, ನಿನಗೆ ಮೆಸೇಜ್ ಮಾಡಿದ್ರೆ, ನಾನೇ ಮೆಸೇಜ್ ಮಾಡಿದ್ರೆ ಸುಮ್ಮನೆ ಇರ್ತೀಯ ನೀನು? ಹೇಳಿ ನೋಡೋಣ. ನಿನಗೆ ಮೆಸೇಜ್ ಮಾಡಿದ್ರೆ ಸುಮ್ಮನೆ ಇರ್ತೀಯಾ? ಅಥವಾ ನಿನ್ನ ಗಂಡ ಶ್ರೀನಗರ ಕಿಟ್ಟಿ ಅವನೇನಾರು ಸುಮ್ಮನೆ ಇರ್ತಾನ? ಆಮೇಲೆ ಉಮಾಪತಿ ಶ್ರೀನಿವಾಸ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ ನಾನು. ಕರೆಕ್ಟಾಗಿ ಮಕ ನೋಡ್ಕಲ್ಲಲ್ಲಿ ಗಂಡು ಅವ್ರ ಯಾರೋ ನಿನ್ನ ಬಗ್ಗೆ ಮಾತಾಡಿದ್ರಂತ ನಮ್ಮ ಬಾಸ್ ಅಭಿಮಾನಿ ಒಳಗಾಕ್ಸಿದ್ಯಲ್ಲ, ನನ್ನ ಆ ಥರ ಅಲ್ಲ. ಏನ ಬಾಸ್ಗೋಸ್ಕರ ಜೀವಕ್ಕೆ ಜೀವ ಕೊಡಂತ ಅಭಿಮಾನಿ ನಾನು, ತಿಳ್ಕ. ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಬಂದು ನಮ್ಮ ಬಾಸ್ ಹತ್ರ ಮಾತಾಡು. ಅವಾಗ ನಿಮ್ಮ ಅಪ್ಪಗೆ ಹುಟ್ಟಿದ್ಯಾ ಅಂತ ಅನ್ಕೊಂಡಿದ್ದೆ, ಅನ್ಕೊಂತೇನೆ ನಾನು ಅವಾಗ. ಇದು ಇನ್ನೂ ಬರೀ ಟ್ರೇಲರ್ ಅಷ್ಟೇ, ಸ್ವಲ್ಪ ಬಾಸ್ ಆಚೆ ಬರಲಿ ಅಂತ ಎಲ್ಲರೂ ಸುಮ್ಮನಿದ್ದಾರೆ, ಯಾರು ಮಾತಾಡ್ತಾ ಇಲ್ಲ. ನಮಗೆ ಇವಾಗ ಬೆಳೆ ಬಯಸ್ಕೊಳ್ಬೋದು ಅಂತಂದು ನೀವು ಅನ್ಕೊಂಡಿರ್ಬೋದು. ನಾವು ಮಾತಾಡೋದ್ರಿಂದ ಬಾಸ್ ತೊಂದರೆ ಆಗತ್ತೆ ಅಂತ ಮಾತಾಡ್ತಾ ಇಲ್ಲ ಯಾರು. ಬಟ್ ನಾನು ಮಾತಾಡಬಾರ್ದು ಅಂತಲೇ ಅನ್ಕೊಂಡಿದ್ದೆ. ಭಾವನಾ ಬೆಳಗೆರೆಯವ್ರದ್ದು ಆಮೇಲೆ ಉಮಾಪತಿ ಶ್ರೀನಿವಾಸಂದು ಭಾಳ ಆಗೈತೆ. ಇವರಿಬ್ಬರು ಭಾಳ ಮಾತಾಡ್ತಾ ಇದ್ದಾರೆ ಬಾಸ್ ಬಗ್ಗೆ. ಅದಕ್ಕೆ ನಾನು ಲೈವ್ ಬಂದಿರೋ ಉದ್ದೇಶ, ಯಾರಿಗೂ ಮಾತಾಡಕ್ಕೆ ಹೋಗಬೇಡಿ. ಏನ ಬಾಸ್ ಬಗ್ಗೆ ನೀನು ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ಯ ಅನ್ನೋದು ನನಗೆ ಬೇಕೀಗ. ಬಾಸ್ ಬಗ್ಗೆ ಯಾರು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದಾರ ಅವರಿಗೆ, ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳು ಇದ್ದಾರೆ, ನಿಮ್ಮ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೆ, ಯಾರ ಮೆಸೇಜ್ ಅಥವಾ ಕೆಟ್ಟ ಅಸಭ್ಯವಾಗಿ ಮೆಸೇಜ್ ಮಾಡಿದರೆ ನೀವೇನು ಮಾಡ್ತೀರಾ? ಸರ್ ಹೇಳ್ಕೊಂಡು ನಿಮ್ಮಪ್ಪ ಕುಡಿದು ಕುಡಿದು ಅಲ್ಲಿ ಮಾನಸ ಆಸ್ಪತ್ರೆಯಲ್ಲಿ ಕುಡಿದು ಕುಡಿದು ನಾನು ಬೀದಿ ನಾಯಿ ಥರ ಬಿದ್ದ. ಈಗ ಇವಾಗ ನಿಂದು ಸ್ಟಾರ್ಟ್ ಆಗಿದೆ, ನಿನಗೆ ಒಂದಲ್ಲ ಒಂದಿನ ಗತಿ ಬರುತ್ತೆ ಅದೇ. ಆಮೇಲೆ ಪಬ್ಲಿಕ್ ಟಿವಿ ರಂಗಣ್ಣ ಮಂಗಣ್ಣನ ಬಗ್ಗೆನೇ ಮಾತಾಡ್ಬೇಕು ನಾನು. ಮಂಗಣ್ಣ, ನನ್ನ ಶಂಭುಲಿಂಗಯ್ಯ ಡಿ ಬಾಸ್ ಒಂಟಿ ಸಲಗ ಅಂತ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಅಗಡಿ ಗ್ರಾಮ. ತಿಳ್ಕ, ನಮ್ಮ ಬಾಸ್ ಬಗ್ಗೆ ಯಾವನೇ ಮಾತಾಡಲಿ ನಾನಂತೂ ಸುಮ್ಮನೆ ಇರಲ್ಲ. ಯಾಕಂದರೆ ದೇವ್ರಂತ ಪೂಜೆ ಮಾಡ್ತಾ ಇರೋ ನಾನು. ಅವರು ಒಳ್ಳೆ ಮನಸ್ಸು, ಒಳ್ಳೆ ಸಹಾಯ ಮಾಡೋ ದಾನ ಧರ್ಮ ವರ್ಷಕ್ಕೆ ಅವರೇ ಹೇಳ್ಕೊಂಡಿದ್ದಾರೆ, ನನಗೆ 3 ಕೋಟಿ ರೂಪಾಯಿ, 2ರಿಂದ 3 ಕೋಟಿ ರೂಪಾಯಿ ನನಗೆ ಬರೇ ದಾನ ಮಾಡೋಕ್ಕೆ ಬೇಕಂತ. ಸುಮ್ಮನೆ ಯಾರು ಅಭಿಮಾನಿ ಆಗಲ್ಲ. ಕೋಟ್ಯಾಂತರ ಅಭಿಮಾನಿಗಳು ಇದ್ದಾರೆ ಬಾಸ್ಗೆ. ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆಯಲ್ಲಿ ಒಂದು 3 ಕೋಟಿ ಜನಸಂಖ್ಯೆ ಅಭಿಮಾನಿಗಳು ಇದ್ದಾರೆ ಅವರಿಗೆ. ಯಾವ ರಾಜಕಾರಣಿ ಮಾಡಿದಾನೆ ಹೇಳು, ಬಂದುಬಿಡ್ತೀರಾ. ಅವ್ರ ಮನೆ ನಾಯಿ ಕಸ್ತು, ಅವ್ರ ಮನೆ ಯಾವುದೋ ಪಬ್ಬಲ್ಲಿ ಪಾರ್ಟಿ ಮಾಡಿದ್ರು, ಅದು ಮಾಡಿದ್ರು ಅಂತ. ಬಾಸ್ ಆಚೆ ಬರಲಿ, ಎಲ್ಲರಿಗೂ ಮಾತಾಡ್ತೀನಿ. ಕರೆಕ್ಟಾಗಿ ಪೇಸ್ ನೋಡ್ಕರೆ. ಲೇ ಉಮಾಪತಿ, ಐತಿ ನಿನಗೆ ಚಪಾತಿ ಆಗೋಗ್ತೀಯ. ಅಭಿಮಾನಿಗಳೆಲ್ಲ ಇದನ್ನ ನೆನಪಿಟ್ಕೋ ಅಷ್ಟೇ. ಎಲ್ಲರಿಗೂ ನಮಸ್ಕಾರ.